ಯರಗೋಳ ಗ್ರಾಮಕ್ಕೆ ಬಂದು ಆ ಯರಗೋಳ ಗ್ರಾಮದಲ್ಲಿ ಕುಳಿತುಕೊಂಡು, ಆಶ್ಚರ್ಯ ಅಂತಂದ್ರೆ ಆ ಇವತ್ತು ಏನಾದ್ರು ಸ್ವಲ್ಪ ಅಲ್ಲಿ ಪಾಲಿಸ್ ಪರಿಚಯ ಹಾಕಿದ್ದಾರೆ, ಸುಣ್ಣ ಬಣ್ಣ ಬಡದಿದ್ದಾರೆ, ಸ್ವಲ್ಪ ಒಳಗೆ ಹೋಗಿ ಕೂಡ್ಲಿಕ್ಕೆ ನಮ್ಮಂತವರಿಗೆ ಮನಸ್ಸು ಬರ್ತದ್ರಿ. ಆಗಿನ ಕಾಲಕ್ಕೆ ಏನಿತ್ತು ಹೇಳ್ರಲ್ಲಿ? ಕೂಡ್ಲಿಕ್ಕೆ ಸರಿಯಾಗಿ ಜಾಗ ಇಲ್ಲ, ಮಲ್ಕೋಲಿಗೆ ಜಾಗ ಇಲ್ಲ. ರಾಮದೇವ್ರ ಪೆಟ್ಟಿಗೆ ಎಲ್ಲಿ ಇಡ್ತಿದ್ರು, ಗ್ರಂಥಗಳಲ್ಲಿ ಎಲ್ಲಿ ಇಡ್ತಿದ್ರು, ಎಲ್ಲಿ ಬರೀತಿದ್ರು, ಎಲ್ಲಿ ಕುಳಿತುಕೊಂಡು ಪಾಠ ಹೇಳ್ತಿದ್ರು. ಅಂತಹ ಕಷ್ಟ ಕಾಲದೊಳಗೂ ಅಲ್ಲಿ ಗುಹೆ ಒಳಗೆ ಕುಳಿತುಕೊಂಡು ಶ್ರೀಮದಾಚಾರ್ಯರ ಗ್ರಂಥಗಳಿಗೆ 18 ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಿದ ಮಹಾನುಭಾವರು ಶ್ರೀಮದ್ ಟೀಕಾಕೃತ್ಪಾದರು. ಅದು ಯರಗೋಳ ಗುಹೆಯೊಳಗೆ ಕುಳಿತುಕೊಂಡು ಕಾಗಿಣಾ ತೀರ ಮಳಖೇಡ ನಿವಾಸ ಅಂತಾನೆ ಹೇಳಿ ಅಂತ ಜಯತೀರ್ಥರ ಮೂಲ ವೃಂದಾವನವುಳ್ಳ ಮಳಖೇಡ, ಅಲ್ಲಿ ಆ ಗುರುಗಳ ನಿತ್ಯ ಸನ್ನಿಧಾನ. ಈಗಲೂ ಕೂಡ ನೂರಾರು ಘಟನೆಗಳನ್ನು ನಾವು ನೋಡಿ, ನಾವು ಮುಚ್ಚಿಟ್ಟು ಅದು ಅಲ್ಲಿ ಇಲ್ಲ ಅಂತ ಅನ್ನೋದಕ್ಕೆ ನಾವು ಮುಚ್ಚಲಿಕ್ಕೆ ಹೋದ್ರೆ ಕೆಲವು ಸಲ ಕೆಂಡ ಮುಚ್ಚಿದ್ರೆ ಮುಚ್ಚಬಹುದ್ರಿ, ಆದ್ರೆ ಮುಚ್ಚಿದ ಪದಾರ್ಥ ಕಾಯ್ದಿರ್ತದೆ ನೋಡ್ರಿ, ಅದು ಕಾಯ್ದಿದ್ದಕ್ಕೆ ಗೊತ್ತಾಗ್ತದೆ, ಹಾ ಒಳಗ್ ಕೆಂಡಿದೆ ಅಂತ. ಹಾಗೆ ನಾವು ಎಷ್ಟೇ ಟೀಕಾಕೃತ್ಪಾದರ ವಿಷಯದ ಬಗ್ಗೆ ನಾವು ಏನೇ ಗೊಂದಲವನ್ನು ಮಾಡಿದರೂ ಕೂಡ ಟೀಕಾಕೃತ್ಪಾದರ ಮಹಿಮೆ ಹೆಚ್ಚೇ ಆಗ್ತದೆ ಹೊರತು ಅದು ಸರ್ವಥಾ ಕಮ್ಮಿ ಆಗೋದಿಲ್ಲ. ಟೀಕಾಕೃತ್ಪಾದರಿಗೆ ಜಯತೀರ್ಥರ ವೃಂದಾವನ ಎಲ್ಲಿದೆ? ಮೂಲ ವೃಂದಾವನ ಎಲ್ಲಿದೆ? ಟೀಕಾಕೃತ್ಪಾದರಿಗೆ ಕಾಗಿಣಾ ತಟವಾಸ ಸ್ವಾಮಿ ಗೋವಿಂದ ಗೋ, ಮಳಖೇಡ ನಿವಾಸ ಸ್ವಾಮಿ ಗೋವಿಂದ ಗೋ.
ಗೋವಿಂದ.